ಕ್ಯಾಮ್ರಾ ಬರುತ್ತೆ, ಕರೆಕ್ಟ್ ಅಲ್ಲ ಸರ್? ನಮ್ಮ ಮೇಲೆ ಕಾನ್ಫಿಡೆನ್ಸ್ ಬರೋದು ಯಾವಾಗ? ನಮ್ಮ ಮೇಲೆ ನಮ್ಗೆ ಯಾವಾಗ ಕಾನ್ಫಿಡೆನ್ಸ್ ಬರುತ್ತೋ ಆವಾಗ ಯಾವ ಕ್ಯಾಮ್ರಾ ಬೇಕಾದ್ರೂ ಯೂಸ್ ಮಾಡೋದು. ಯಾವ ಕ್ಯಾಮ್ರಾನು ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತ ಇಲ್ಲ, ಎಲ್ಲ ಕ್ಯಾಮ್ರಾಗಳು ಕೂಡ ಇವಾಗಿನ ಬಂದಿರೋ ಪರಿಸ್ಥಿತಿಲಿ ಟೆಕ್ನಾಲಜಿಲಿ ಎಲ್ಲ ಒಂದೇ ಲೆವೆಲ್ ಕೂತ್ಕೊಳ್ಳುತ್ತೆ. ಆಮೇಲೆ ಸಾಫ್ಟ್ವೇರ್ಗಳು ಯಾವ ಮಟ್ಟಕ್ಕೆ ಬಂದಿದೆ, ಈಗ AI ಬಗ್ಗೆ ಎಲ್ಲರಿಗೂ ಗೊತ್ತೇ ಗೊತ್ತು ಅಲ್ವಾ? ಮುಂದಕ್ಕೆ ಹುಡುಗ ಹುಡುಗಿ ಫೋಟೋ ಕೊಟ್ಟರೆ ಸಾಕು ಅಲ್ಲ, ಇವಾಗಲೇ ಆಗ್ಬಿಟ್ಟಿದೆ. ಈಗ ಒಂದು 80% ಆಗಿರ್ಬೋದು, ಮುಂದಕ್ಕೆ ಇನ್ನು 100% ಆಗ್ಬಿಡುತ್ತೆ. ಬೇಬಿ ಶೂಟ್ ಮಾಡೋದೇ ಬೇಕಿಲ್ಲ, ಮಗು ಒಂದು ಫೋಟೋ ಕೊಟ್ಬಿಟ್ರೆ AI generated ಕಂಪ್ಲೀಟಾಗಿ ಮಾಡ್ಬೋದು, ಬೇಬಿ ವಿತೌಟ್ ಬೇಬಿ ಶೂಟ್.
60 ವರ್ಷದವರೆಗೂ ಹೆಂಗ ಮಗು ಹುಟ್ಟುತ್ತೆ ಅಂತ ತೋರಿಸ್ಬಿಡುತ್ತೆ.
ಹಾಂ, ಸೊ ಆ ಲೆವೆಲ್ಗೆ ನಾವು ಟೆಕ್ನಾಲಜಿ ಬೆಳೀತೇವೆ. ನಾವಿನ್ನು ಕ್ಯಾಮ್ರಾ ತೊಗೋಬೇಕು, ಅವ್ನು ಸೋನಿ ತೊಗೊಂಡ, ಅವ್ನು ನಿಕಾನ್ ತೊಗೊಂಡ, ಅವ್ನು ಲುಮಿಕ್ಸ್ ತೊಗೊಂಡ, ಅವ್ನು ಅದು ತೊಗೊಂಡ, ಇದು ತೊಗೊಂಡ, ಇಲ್ಲೇ ಒದ್ದಾಡ್ತಿದ್ದೀವಿ. ಈ ಲೆವೆಲಿಂದ ಈ ಲೆವೆಲ್ ಹೋಗ್ತಾನೆ ಇಲ್ಲ. ನೀವು 10 ಆರ್ಡ್ರ್ ಮಾಡೋದು ಬೇಕಿಲ್ಲ, ಒಂದು ಒಳ್ಳೆ ಆರ್ಡ್ರ್ ಮಾಡಿ. ಮಾಲೂಮಾ ಸರ್, ಕ್ಯಾ ಬಾತ್ ಕ್ಯಾ ಸರ್, ಕ್ಯಾ 10 ಆರ್ಡರ್ नहीं करना, एक ही ऑर्डर, 1 लाख का ऑर्डर किया तो बस है. ಆ ಲೆವೆಲಲ್ಲಿ we have to think. ನಾವೇನು ಮಾಡ್ತೀವಿ ಬಿಡು, ಅವನು 10 ರೂಪಾಯಿ ಮಾಡ್ತಾವನೆ, ನೀವು ನಾನು 5 ರೂಪಾಯಿ ಮಾಡ್ಬಿಡೋಣ. ನಾಳೆ ದಿವಸ 5 ರೂಪಾಯಿ ಮಾಡಿದ್ರೆ ಇವ್ರೇನು ಮಾಡ್ತಾರೆ, 3 ರೂಪಾಯಿ ಮಾಡ್ತಾರೆ. ಯಾರಿಗೆ ಲಾಸು? ನಮಗೆ. ಯಾರ ಇಲ್ಲಿ ಆಟೋ ಓಡಾಡೋರು 5 ರೂಪಾಯಿ ಕಮ್ಮಿ ಕೇಳ್ತಾರ? ಮತ್ತು ನಾವ್ಯಾಕೆ ಮಾಡ್ತಿದ್ದೀವಿ? ಎಲ್ಲ ಕಡೆ ಹೋದಾಗ ಹೇಳ್ತೀನಿ ಇದನ್ನು. ಕಾಂಪಿಟೇಷನ್ನು ನಿಮ್ಮ ಕೆಲಸದಲ್ಲಿ ಕೊಡಿ, ನಿಮ್ಮ ಪ್ರೈಸ್ ಅಲ್ಲ. ನಂದಿಷ್ಟೇ, ನೀನು ಬೇಕಾದರೆ ಮಾಡು, ಬೇಡಿದರೆ ಬೇಡ. ನಾವು ಸ್ಟ್ರಿಕ್ಟಾಗಿದ್ದರೆ ನಮಗೆ ಆರ್ಡ್ರ್ ಬಂದೇ ಬರುತ್ತೆ. ನಾನು ಒಂದೇ ಸತಿ ಫಾಲೋ ಅಪ್ ಮಾಡೋದು, ಬರಲಿಲ್ವಾ ಮತ್ತೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಬೇಕಾದರೆ ಇದು ಸ್ಟಾರ್ ಹೋಟ್ಲಿಗೆ ಕೆಲವು ಜನ ಹೋಗೇ ಹೋಗ್ತಾರೆ, ಕೆಲವರು ಫುಟ್ಪಾತಲ್ಲೇ ತಿಂತಾರೆ ಅಲ್ವಾ? ಹಂಗಂತ ಸ್ಟಾರ್ ಹೋಟ್ಲಲ್ಲಿ ಮಸಾಲೆ ದೋಸೆ ಮಾಡೋದು ನಿಲ್ಲಿಸ್ಬಿಡ್ತಾನ? ಫುಟ್ಪಾತಲ್ಲಿ ಮಸಾಲೆ ದೋಸೆ ಮಾಡೋದು ನಿಲ್ಲಿಸ್ಬಿಡ್ತಾನ? ನಮ್ಮ ಲೆವೆಲ್ ಸ್ಟಾರ್ ಹೋಟ್ಲಲ್ಲಿ ಇರಬೇಕು, ನಾವು ಫುಟ್ಪಾತ್ಗೆ ಯಾಕೆ ಹೋಗ್ಬೇಕು? ಕರೆಕ್ಟಾ? ನಾವು ಯೋಚನೆ ಮಾಡೋದು, ರೀ ನಾನು 100 ರೂಪಾಯಿ ರೀ ಮಾಡೋದು, ಅವ್ನು 50 ರೂಪಾಯಿ ಮಾಡಿದ್ರೆ ಅವ್ನು ನನಗೆ ಗೊತ್ತಿಲ್ಲ, ಅದು ನನ್ನ ವರ್ಕ್ ನೋಡಿ ಹೆಂಗೆ ಮಾಡ್ತೀನಿ. ನಾವೇನು ಮಾಡ್ತೀವಿ ಗೊತ್ತಾ? ಈ ಯಾವುದು ಸುಮಾರು ಕ್ಯಾಮ್ರಾಗಳು ತೊಗೊಂಡ್ಬಿಡ್ತೀವಿ, ಎಲ್ಲ ಕ್ಯಾಮ್ರಾಗಳು ಪ್ರಿಂಟ್ ಆಲ್ಬಮ್ ಕೊಡ್ಬೇಕಾದ್ರೆ 10 ರೂಪಾಯಿ ಯಾವನ್ ಚೀಪಾಗಿ ಹಾಕ್ತಾನೆ ಅಂತ ಹೋಗ್ತೀರಿ, ಕರೆಕ್ಟಾ? ಹಾಂ, ನಾನು ಹಂಗೆ ಮಾಡಲ್ಲ. ಲೇಟೆಸ್ಟ್ ಯಾವ್ದು ಬಂದಿದೆ ಪ್ರಿಂಟರು, ಏನು ಟೆಕ್ನಾಲಜಿ ಇದೆ, ಒಳ್ಳೆ ಪೇಪರ್ ಯಾವುದು, ಅದನ್ನು ಹಾಕ್ಸ್ತೀನಿ. ಅವಾಗೇನಾಗುತ್ತೆ, ನಾವು ಕೊಡೋ ಔಟ್ಪುಟ್ ಚೆನ್ನಾಗಿರ್ತದೆ.
ನಾವೇನು ಮಾಡ್ತೀವಿ, ಲ್ಯಾಬನ್ನು ಏನು 5 ರೂಪಾಯಿ ಕಮ್ಮಿ ಆಗ್ತದೆ ನಡಿ ಅವನ ಹತ್ರ ಹೋಗೋಣ, 3 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀವಿ, ನೀವು D40 ತೆಗೆಯೋದು ಒಂದೇ, ಇನ್ನೊಂದು ಯಾವುದೋ ಕ್ಯಾಮ್ರಾ ತೆಗೆಯೋದು ಒಂದೇ ಅಲ್ವಾ? ನಿಮ್ಮ ಬಂಡವಾಳಕ್ಕೆ ಏನು ಪ್ರಯೋಜನ? ಕ್ಯಾಮ್ರಾ प्रिंट करने के लिए सब जाते हैं ना, क्या करते तुम्हें जाके 10 रुपये कौन कम देता उसके पास लेता ना, वो नहीं करना। कौन प्रिंट अच्छा डालता है, कौन प्रिंट अच्छा करता है, कौन क्वालिटी देता है, उसके पास जाना। तभी तुम्हारा जो भी देखा तो आल्बम वो हाँ मस्त दिखता है बोलता है। ಎಲ್ಲರೂ ಅದೇ ಥರ ಹಾಕ್ಬಿಟ್ರೆ ನಿಮ್ಗೆ ಏನು ಬರುತ್ತೆ ಅವಾಗ?
ನಮಗೆ ಬರೋದಕ್ಕನ್ನ ನಾವು ಪ್ರೆಸೆಂಟೇಷನ್ ಅಂದರೆ ನಾವು ಡೆಲಿವರಿ ಕೊಡ್ತೀವಲ್ಲ ಆಲ್ಬಮ್ಮು, ಕಸ್ಟಮರ್ ನೋಡಿ ಎಸ್ ಅನ್ಬೇಕು. ನಾವಿಲ್ಲೇ 5-10 ರೂಪಾಯಿಗೆ ಹೊಡೆದಾಡಕ್ಕೆ ಹೋಗ್ತಾ ಇದ್ದೀವಿ, ಇನ್ನು ಅವ್ರ ಮನೆಗೆ ತೊಗೊಂಡೋಗಿ ಏ ಏನು ಅನ್ಕೊಂತಾರೋ ಏನು ಆ ಅನುಮಾನ ಉಳ್ಕೋಬಾರ್ದು ನಮ್ಮಲ್ಲಿ. ಧೈರ್ಯವಾಗಿ ಹೋಗಿ ಕೊಟ್ಬಿಟ್ಟು ನೋಡಿ ಸರ್ ಹೆಂಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, yes the best printer, the best quality ಅನ್ನೋ ಕಡೆ ನಾವು ಹೋಗಿ ಪ್ರಿಂಟ್ ಹಾಕ್ಸ್ಕೋಬೇಕು. ಅಲ್ಲಿ ಕ್ರಿಯೇಷನ್ನು ಅಷ್ಟೇ ನಾವೇ ಮಾಡಬೇಕು. ನಾನು ನಿನ್ನೆ ಇನ್ನೊಂದು ಯೋಚನೆ ಮಾಡಿದೆ, ಎಷ್ಟೋ ಜನ ಛಾಯಾಗ್ರಾಹಕರು ಪಾಪ ಫೋಟೋ ತೆಕ್ಕೊಂಬರ್ತಾರೆ, ಸುಸ್ತಾಗಿರ್ತಾರೆ, ಮನೇಲಿ ಇದು ಮಾಡ್ತಾರೆ. ನಂತರ ಫೋಟೋಶಾಪ್ ಮಾಡಿ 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 ಅವರು ಸುಸ್ತಾಗ್ತಾರೆ. ಒಂದು ಫೋಟೋಶಾಪ್ ಕಾರ್ಯಾಗಾರ ಇಲ್ಲಿ ಮಾಡಿ, ನೀವು ಯಾರು ಛಾಯಾಗ್ರಾಹಕರು ಬರಬಾರ್ದು, ನಿಮ್ಮ ಹೆಂಡ್ತೀರು ಬರಬೇಕು, ಅವ್ರಿಗೆ ಕಲಿಸೋಣ.
ಕರೆಕ್ಟ್. ಎಷ್ಟು ಜನ ಇಲ್ಲ ನಿಮ್ಮ ಮಿಸ್ಸಸ್ನ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಯೂಸ್ ಮಾಡ್ಕೊಂಡಿದ್ದೀರಾ? ಈಗ ಕಮ್ಮಿ. ನಾನು ಕೂಡ ನನ್ನ ಡಿಸೈನ್ ಮಾಡೋದಕ್ಕೆ ನಮ್ಮ ಮಿಸ್ಸಸ್ನ ಯೂಸ್ ಮಾಡೋದು, ಅಂದರೆ I mean ಅವ್ರಿಗೆ ಇದು ಮಾಡೋದು, ಅವ್ರಿಗೆ ಏನು ಕೊಡಬೇಕು ಅದು ಇದು ಮಾಡೋದು. ಯಾಕೆ ಅಂದರೆ ನಮ್ಮಲ್ಲೇ ನಾವು ಮಾಡಿಕೊಂಡಾಗ ಒಂದು ಬೇಗ ಆಗುತ್ತೆ ಕೆಲಸ, ಇನ್ನೊಂದು ನೀವು ಫೋಟೋ ತೆಗೆದಿರೋದು ಗೊತ್ತಿರುತ್ತೆ ನಿಮಗೆ. ಡಿಸೈನ್ ಕೈಸಾ ಡಿಸೈನ್ ಅನ್ನೋದು ತುಂಬ ಮಾಲೂಮ್ ಹೋತಾ नहीं तो ನೀವು ತುಮಾರ ಬ್ರದರ್ ಕೋ ಕಿಸೋ ಭಿ ಬಿಠಾ ಕೆ ನಾವೇನು ಮಾಡ್ತೀವಿ, ಫೋಟೋ ತೆಗಿಯೋನೊಬ್ಬ, ಡಿಸೈನ್ ಮಾಡೋನೊಬ್ಬ, ಪ್ರಿಂಟ್ ಹಾಕೋನ್ ಇನ್ನೊಬ್ಬ, ಅಲ್ಲೇ ಹಾಕ್ಬಿಟ್ಟು ಹಣ ಅಲ್ಲಿಗೋಯ್ತು. Because ನನಗೆ ಈ ಫ್ರೇಮಿಂಗು ಹಿಂಗೆ ಬಂದಿರಬೇಕು, ಇದನ್ನು ನಾನು ಲೇಔಟ್ ಈ ಥರ ಮಾಡ್ತೀನಿ, ಈ ಲೇಔಟು ಈ ಥರ ಮಾಡ್ತೀನಿ, ಆ ಲೇಔಟು ನಾವು ಫೋಟೋ ತೆಗಿಬೇಕಾದ್ರೆ ಯೋಚನೆ ಮಾಡ್ತೀವಿ ಅಲ್ವಾ? ಮಾಡಬೇಕು. ನಾವು ಡಿಸೈನಿಂಗ್ ಮಾಡ್ಬೇಕಾದ್ರೂ ಆ ರೀತಿ ಮಾಡಿದಾಗ ನಿಮಗೆ ಆಲ್ಬಮ್ ಕ್ರಿಯೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಯಾಕೆ ಹೇಳ್ತೀನಿ ಅಂತಂದರೆ, ಒಂದೊಂದು ಲೇಔಟ್ ಮಾಡಿನೋ ಯಜಮಾನ್ರು ನೋಡಿ ಕರೆಕ್ಟಾಗಿದೆಯಾ, ಏನಾದ್ರು ಚೇಂಜಸ್ ಬೇಕಾ, ಇಮ್ಮಿಡಿಯೇಟ್ ಆಗುತ್ತೆ.
ಎಲ್ಲಿ
ನಿಮ್ಗೆ ಯಾರಾದರೂ ನೀವು ಬೇರೆ ಕಡೆ ಕೊಟ್ಟು ಮಾಡಿಸೋ ಕಡೆ ಅವ್ನು ಕರಿತಾನ? ದೇವರಾಣೆ ಕರಿಯಲ್ಲ. ಅವನಿಷ್ಟಪಟ್ಟಂಗೆ ಅವ್ನು ಮಾಡ್ಕೊಂಡು ಹೋಗ್ತಾನೆ ಹೊರತು ನಮ್ಮ ಟೇಸ್ಟು, ನಮ್ಮ ನಾಲ್ಗೆಗೆ ಹೆಂಗ್ ಬೇಕೋ ಯಾರು ಮಾಡಲ್ಲ.
ನೋಡಿ, ಡಿಸೈನ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಪೇಜ್ ಹಿಂಗಿರುತ್ತೆ, ನಾವು ಹಿಂಗೆ ಇಟ್ಬಿಟ್ರೆ ಫೋಟೋನ ಔಟ್ ಆಫ್ the boundary ಆಯಿತು. ಆ ಕಡೆ ಆ ಕಡೆಗೆ ಇಟ್ಬಿಟ್ರೆ ಸುಮಾರು ಜನ ಮಾಡಿರ್ತಾರೆ. ನಮಗೆ ಒಂದು ಫೋಟೋ ನೋಡಿದ ತಕ್ಷಣ, ಆರ್ಟಿಸ್ಟು ಫೋಟೋ ನೋಡಿದ ತಕ್ಷಣ ನಮಗೆ ಇದೆಲ್ಲ ಕಾಂಪೋಸಿಟ್, ಇದೆಲ್ಲ ಒಂದು ದಿವಸದಲ್ಲಿ ಹೇಳೋಕ್ಕೆ ಆಗಲ್ಲ, ಮಿನಿಮಮ್ ಒಂದು ವಾರ ಕ್ಲಾಸ್ ಹಾಕಬೇಕು. ಆವಾಗಲೇ ಬೇಸಿಕ್ ಟು ಇದು ಮಾಡ್ಬೋದು. ಕಾಂಪೋಸಿಷನ್ ಬಗ್ಗೆ ಎಲ್ಲ ಮಾತಾಡ್ತಾರೆ. ಪಿಕ್ಚರ್ ಒಳಗಡೆ ಹೋಗ್ತೀರಾ ನೀವು, ಕರೆಕ್ಟಾ? ಪಿಕ್ಚರ್ ಒಳಗಡೆ ನೀವು ಹೋಗ್ಬೇಕು. ಆಲ್ಬಮ್ ನೋಡ್ತಿದ್ದಾಗ ಓ ಆಲ್ಬಮಲ್ಲಿ ಇವರಿದ್ದಾರೆ, ಹೀಗಿದ್ದಾರೆ, ಅವ್ರ ತಲೆ ಅಲ್ಲಿ ಹೋಗ್ಬೇಕು. ನಾವೇ ಹುಡುಗ ಈ ಕಡೆ ತಿರುಗಿರ್ತಾನೆ, ಹುಡುಗಿ ಆ ಕಡೆ ತಿರುಗಿರ್ತಾರೆ, ಕಲರ್ ಕಾಂಬಿನೇಷನೇ ಇಲ್ಲ, ಬ್ಯಾಕ್ಗ್ರೌಂಡ್ ಯಾವುದೋ ಕಲರು, ಅದೊಂದು ಕಲರು, ಇದೊಂದು ಕಲರು. ಕಲರ್ಸ್ ಮಾಡಿ, ನೋ ಇಶ್ಯೂಸ್. ಕಲರ್ಸ್ ಕೂಡ ನೀವು ಪೇಂಟಿಂಗ್ ಮಾಡಿದಾಗ ನೋಡಿ, ಇಲ್ಲೇ ಅಬ್ಸರ್ವ್ ಮಾಡಿ. ನೀವು ಇಲ್ಲೇ ಅಬ್ಸರ್ವ್ ಮಾಡಿದ್ರೆ ಎರಡೇ ಕಲರು ಅಟ್ರಾಕ್ಷನ್. ಅದು ನೋಡಿ, ಬರೀ ಸಿಂಗಲ್ ಕಲರ್, ಮಾನೋ ಕಲರ್, ನಿಮಗೆ ಕಣ್ಣಿಗೆ ಎಲ್ಲೂ ಕೂಡ ಜಾಸ್ತಿ ಇದು ಅನ್ಸಲ್ಲ, ಕರೆಕ್ಟಾ? ಅದೇ ಕೆಲವೊಂದು ಕಲರ್ಗಳು ನೋಡಿದ್ರೆ ತುಂಬ ಓವರ್ ಆಗಿ ಕಾಣಿಸುತ್ತೆ, ಅಟ್ರಾಕ್ಷನ್. ಇದು ನೋಡಿ ಸಿಂಪಲ್ ಆಗಿದೆ. ಇದೆಲ್ಲ ನಮ್ಮ ಆರ್ಟಿಸ್ಟಿಕ್ ವೇಲ್ ಬರುತ್ತೆ. ಸೊ ಕಾಂಪೋಸಿಷನ್ ಮಾಡ್ಬೇಕಾದ್ರೂ ಅಷ್ಟೇ, ನಮ್ಮ ಫೋಟೋಸ್ ತೆಗಿಬೇಕಾದ್ರೂ ಅಷ್ಟೇ, ಬ್ಯಾಕ್ಗ್ರೌಂಡ್ ಹೇಗಿದೆ, ಡೆಪ್ತ್ ಎಷ್ಟು ಇಟ್ಕೋಬೇಕು, ಹುಡುಗನ ಫ್ರಂಟ್ ಫೋಕಸ್ ಮಾಡ್ಕೋಬೇಕಾ, ಹುಡುಗಿನ ಫೋಕಸ್ ಮಾಡ್ಕೋಬೇಕಾ, ಇದೆಲ್ಲ ಮಾಡಿದಾಗ ನಮಗೆ ನಮ್ಮ ಫೋಟೋಗಳು ಚೆನ್ನಾಗಿ ಬರುತ್ತೆ ಅಲ್ವಾ? ನಮ್ಮ ಫೋಟೋಗಳು ಚೆನ್ನಾಗಿ ಬರಬೇಕು ಅಂದರೆ ನಮ್ಮ ಕ್ಯಾಮ್ರಾದಲ್ಲಿ ಹಿಡಿತ ಚೆನ್ನಾಗಿರ್ಬೇಕು. ಈಗ 1:20 ಸರ್, ಯಾವ್ದಾರು ಒಂದು.
ಎಷ್ಟು ಜನ ಒಪ್ತೀರಾ ಹೆಂಡ್ತೀರ್ ಕೆಲಸ ಕೊಡಿಸ್ತೀನಿ ನಾನು, ಆ ದುಡ್ಡು ಆಚೆ ಹೋಗಲ್ಲ, ನಮ್ಮ ಮನೇಲೇ ಇರುತ್ತೆ.
ಹೌದು, ಒಬ್ಬರೇ
ಇನ್ಯಾರು ಹೆಂಡ್ತೀರಿಲ್ವಾ?
ಎಲ್ಲ ಸಾಹುಕಾರಗಳು ಅಲ್ಲ. ಇಲ್ಲಿ ಸಮಸ್ಯೆ ಏನು ಅಂದರೆ, ಇದು ನವಾಬರು ಏರಿಯಾ, ಕರೆಕ್ಟಾ? ನವಾಬರು ಒಂದಕ್ಕಿಂತ ಜಾಸ್ತಿ ಇದ್ರೆ
ಅದು ಇದು ಎಕ್ಸ್ಟ್ರಾ, ಇದು ಬೋನಸ್ಸು.
ಬೋನಸ್.
ಎರಡೆರಡು ಆಲ್ಬಮ್ ಮಾಡಿಸೋದು, ಇವ್ರ ಕೈಲೊಂದು ಅವ್ರ ಕೈಲೊಂದು.
ಇವ್ರ ಕೈಲೊಂದು ಆಲ್ಬಮ್, ಅವ್ರ ಕೈಲೊಂದು ಆಲ್ಬಮ್. ಓಕೆ, ಯಾವ್ದಾರ ಒಂದು ಕ್ಯಾಮ್ರಾ ಕನೆಕ್ಟ್ ಮಾಡಿ. ನಾನು ಇಲ್ಲಿ ಆಟೋ ಫೋಕಸ್ ಮಾಡಬೇಕಾ? ನಾನು ಹೇಳಿದ್ದೆ, ನನ್ನ ಲಾಸ್ಟ್ ಕ್ಲಾಸಲ್ಲಿ ಬಂದಿರೋರು ಯಾರಿದ್ದಾರೆ ಇಲ್ಲಿ? ಅವರಿದ್ದಾರೆ. ಇನ್ನೊಬ್ರು ಯಾರಿದ್ದಾರೆ?
ರಮೇಶ್ ಒಬ್ಬರೇ. ಏ ಬಸವರಾಜ್.
ಹಾಂ, ಬಸವರಾಜ್ ಇದ್ದಾರೆ. ಲಾಸ್ಟ್ ಕ್ಲಾಸ್ ಮಾಡಿದಾಗ ಇಲ್ಲಿ ಬಂದಿದ್ದವರು ಇವರೊಬ್ರು, ಅವರೊಬ್ರು, ಇನ್ಯಾರಿದ್ದಾರೆ? ಇನ್ಯಾರಿಲ್ಲ, ಅವರಿದ್ದಾರೆ. ನೀವು ನಾನು ಮರ್ತೋಗ್ಬಿಟ್ಟಿದೆ. ಹಾಂ, ಹೌದು. ಆಟೋ ಫೋಕಸ್ ಮಾಡಬೇಕಾ?
ಮಾಡಬೇಕಾ ಬೇಡವಾ? ಕರೆಕ್ಟಾಗಿ ಹೇಳಿ, ಸ್ಟಿಕ್ ಕಾನ್ಫಿಡೆನ್ಸ್ ಇರಬೇಕು. ಎಸ್, ಮಾಡಬೇಕು. ಆಟೋ ಫೋಕಸ್ ಆಟೋ ಮಾಡಬೇಕಾ? ಮಾಡಬಾರ್ದಾ? ಮಾಡಬೇಕಾ? ನಾನು ಕ್ವಶನ್ ಕೇಳಿದ್ ಕೇಳಿ, ಇನ್ನೊಂದ್ಸತಿ ಕೇಳಿ. ಆಟೋ ಫೋಕಸ್ ಮಾಡಬೇಕಾ? ಮಾಡಬೇಕಾ ಬೇಡವಾ? ಆಟೋ ಫೋಕಸ್ ಆಟೋ ಮಾಡಬೇಕಾ? ಮಾಡಬಾರ್ದು. कई को हमें दिखा तो अभी ऑटो किया तो क्या होता है, मैनुअल किया तो क्या होता है, ऑटो फोकस क्या है। हमारा सब फोटोग्राफर प्रॉब्लम है ना, ऑटो फोकस में ऑटो रख लिया तो कैमरा खींच लेते हैं, कंप्यूटर में लाके डालते हैं, एल्बम डालते हैं, इधर किया तो उधर फोकस हुआ है, उधर किया तो इधर फोकस हुआ है। तो ये प्रॉब्लम है ना, क्यों फोकस ठीक से नहीं कर रहे हमें। जब हम फोकस ठीक से करते हैं तुम्हारा फोटो प्रॉपर दिखता है।